ಇದು ಐಫೋನ್ ಬೇಕನ?
ಚಿಕ್ಕುನ್ ವ್ಯಾಕ್ಸಿನೇಷನ್ ಆಯ್ತು, 15 ತಿಂಗಳದ ವ್ಯಾಕ್ಸಿನೇಷನ್. ಇಲ್ಲ ಮಕ್ಕಳದಿಲ್ಲ ಕುಂಡ್ರ ಬಾ ಅನ್ನತನ್ರಿ ಅವ್ನ ಇವಾಗ. ಮತ್ತ ಅದ್ವಿಕ್ ಏನ್ ಬೇಡ್ತಾನಲ್ಲ, ಇಮಿಡಿಯೇಟ್ಲಿ ಅವ್ನ್ ಏನ್ ಮಾಡುದು?
ಇಲ್ಲಿ ತೋರ್ಸುನ್ ಬಾ ಇಲ್ಲಿ.
ಸಾನುಂದ ಓಪನ್ ಹೌಸ್ ಐತಿ. ಪ್ರತಿ ಸಲ ಓಪನ್ ಹೌಸ್ ಇದ್ದಾಗ ನಾವು ಸಾನುನ್ ಕರ್ಕೊಂಡನ, ಹೌದಿಲ್ರಿ?
ಅದ್ರಾಗ ನಾ ದಿನ ಮನಗಿಸ್ತಿದ್ನಿ, ಸ್ಟೋರಿ ಹೇಳಿ ಮನಗ್ಸೋದು, ತಪ್ಪಡ್ಸೋದು ಮಾಡ್ತಿದ್ನಿ.
ಇವತ್ ನಿನ್ ರಿಸಲ್ಟ್ ಇತ್ತು, ಓಪನ್ ಹೌಸ್ ಇತ್ತು ಇವತ್ತ. ಯಾಕಂದ್ರೆ ಇದು ಬಾಳ ದಿನ ಆಯ್ತು, ಒಂದು ಎಷ್ಟೋ ದಿನ ಆಯ್ತು ನಾನು ನೋಡಾಕತ್ತಿದ್ನಿ. ಮೂರು ಮಂದಿ ಆಟ ಆಡಕತ್ತೀರಿ ಮುಂಜಾನೆ ಎದ್ದೆದ್ಕುಳೆ. ಹೌದು, ಬಾಲ್ ಆಡತ್ತೀರಿ. ಅಯ್ಯೋ, ಓಡಾಡ್ತಾರೋ. ಸಾನು, ಒಂದ್ ಸ್ವಲ್ಪ ಚಿಕ್ಕನು ಕೂದ್ಲ ಸರಸ, ಕಣ್ಣಾಗ ಬರತ್ತಾವ ನೋಡು. ಅದ್ವಿ ಕಣ್ಣ ಮತ್ ಚಿಕ್ಕು ಎಲ್ಲ ಹೊಂಟಿರಿ? ಈ ಕಡೆ ಬರ್ಲಾ, ಆ ಕಡೆ ಯಾಕ?
ಬಾಯ್ಕೈತಿ ಇವ್ ಆಗಲೇ ನೋಡ್ದಲ್ಲಿ.
ಅದಕ್ಕ ಆ ಕಡೆ ಹೊಂಟಾರೇನ್? ಬರೇ ಬರೇ ಈಗ ಒಟ್ಟು ಬೈಕ್ ಈಗ
ಇವ್ ನೋಡಿಲ್ಲ.
ನೋಡ್ಯಾನ ಅವನು ಆಗಳೆ. ನೋಡ, ಕೂತ್ತಾಡು ಅನ್ನೋದ್ ಕರ್ಯಾತನವ. ಅದ್ವಿಕಗ ಚಿಕ್ಕು ಕೂತ್ತಾಡು ಅನ್ನೋದ್ ಕರ್ಯಾತನ ನೋಡಲ್ಲ. ಅಟ್ ಶಾಣೆ ಅದಾರವ, ಅಟ್ ಶಾಣೆ ಅದಾರವ, ಅಟ್ ಶಾಣೆ ಅದಾರು. ಸಾನು, ಇರ್ತಿ ಮಿರಾಜ್ ಒಳಗ?
ಖರೆ ನಂಗೆ ಚೀಕು ಬೇಕಂದ್ರೆ ನಾ ಹಿಡಿ.
ಕರೆ ಚಿಕ್ಕುನ್ನ ಕರ್ಕೊಂಡು ಹೊಂಟೀನಿ ನಾನು. ಚಿಕ್ಕು ಮತ್ ಬರ್ತೀವ್. ನೀ ಈಗ ಅನ್ಕ ನಿನ್ ವೆಕೇಶನ್ ಎಂಜಾಯ್ ಮಾಡ. ಹಾಂ, ನಾ ಚಿಕ್ಕುನ್ ಕರ್ಕೊಂಡು ಮತ್ತೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಬರ್ತೀನಿ. ಓಕೆ, ಚಂದಂಗಿರ್ಬೇಕಾ ಬಾಬು?
ಹೋಗುದತ್ ಗೊತ್ತತ್ಲ ಇಲ್ಲಿದ 10 ಡೇಸ್ ಇಲ್ಲೇ. After 10 days we are going to
ಊಟ ಚಂದಂಗೆ ಮಾಡ್ಬೇಕು ನೀ ಫಸ್ಟ್. ಮಾಡ್ತಿಲ್ಲ, ನಾ ದಿನ ಫೋನ್ ಹಚ್ಚಿ ಕೇಳಕ್ಕೆ ಊಟ ಮಾಡಕತ್ತಾಳೋ ಇಲ್ಲೋ ಅತ್ತ. ಹಾಂ, ಭರ್ಪೂರ್ ಊಟ ಮಾಡ್ಬೇಕಾ ಚಂದಂಗೆ. ಅದು ಬೇಡ ಇದು ಬೇಡ ಆತ.
ಬಲ್
ಎಂಟ್ರ ಒಬ್ರು ಎದ್ರಂದ್ರ ಮುಗೀತು, ಎಲ್ಲರೂ ಹೊಂಟ್ರ.
ಏ ಕರಾತ ನಾವು ಅದು ಅದು ನಿಂಗೆ ಕರಾತ ನಾವು.
ಅವನು ಬಂದ.
ನೋಡಿಲೆ, ಚಂದಂಗಿರುದ, ಊಟ ಹೊಟ್ಟೆ ತುಂಬ ಮಾಡುದ, ಅಜ್ಜಿದೆಲ್ಲ ಮಾತ್ ಕೇಳುದ, ಮಾಮಿದೆಲ್ಲ ಮಾತ್ ಕೇಳುದ. ಮತ್ತ ಅದ್ವಿಕ್ ಏನ್ ಬೇಡ್ತಾನಲ್ಲ, ಇಮಿಡಿಯೇಟ್ಲಿ ಅವಂಗ ಏನ್ ಮಾಡುದು?
ಹಾ, ಇಲ್ಲಿ ತೋರ್ಸುನ್ ಬಾ ಇಲ್ಲಿ.
ಅವನ್ ಜೊತೆ ಜಗಳ ಆಡುದಿಲ್ಲ, ಯಾಕಂದ್ರ ಅವಂಗ ತಿಳಿಯಂಗಿಲ್ಲ ಏನೋ. ತಿಳಿತು ಚಿಕ್ಕು? ಚಿಕ್ಕುನು ಬಿಟ್ಟು ಹೋಗ್ಲಿ. ವಾವ್, ಮಸ್ತ್ ಐತ್ಲಾ.
ಅದ್ವಿಕ್ ನೋಡ್ರಿ, ಅವ್ರ ಮಾಮ ತಂದಾರ.
ವಾವ್, ಕ್ಯೂಟ್ ಐತ್ಲಾ. ಇದ್ ಯಾರ್ದಿದ?
ಫುಲ್ ಸ್ಟೈಲಿಶ್, ಫುಲ್ ಸ್ಟೈಲಿಶ್ ಐತಿ.
ನಂದ? ವಾವ್, ನಿಂದ? ಫುಲ್ ಕ್ಯೂಟ್ ಐತ್ಲಾ, ಮಸ್ತ್ ಐತಿ. ಮಸ್ತ್ ಡ್ರೆಸ್ ಐತ್ಲಾ.
ಏ ಸುಮ್ನೆ ಅಪ್ಪ ಬೆಲ್ಟ್ ತಲ್ಲಪ್ಪಿ.
ಸಾನು, ಇರ್ತಿಲ್ಲ ಮತ್ ಚಂದಂಗೆ?
ಹಾ.
ಎಣಸ್ಬಾರ್ದ, ಫುಲ್ ಮಜಾ ಮಾಡ್ಬೇಕ. ಮಾಮಾಗ ಹೇಳಿ ನಿಂಗೆ ಏನೇನ್ ಬೇಕೆಲ್ಲ ತಂದ್ ಕೊಡ್ತಾನ ಮಾಮ.
नाही.
ಮಾಮ ಫುಲ್ ಒಂದ್ ದೊಡ್ಡ ಲಿಸ್ಟ್ ಕೊಟ್ಟು ಬಿಡಿ ಇವತ್ತು, ಕೂತ್ ಲಿಸ್ಟ್ ಮಾಡ.
ಹಾ, ಖರೆ ಒಟ್ಟು ಒಂದೂ ಐಟಮ್ ರಿಪೀಟ್ ಇರಬಾರ್ದ.
ನೋಡ್ಲೆ.
ಹಾ.
ಮತ್ ನೋಡ್ಲೆ, ಶಟ್ಗೋದಿಲ್ಲ.
ಹಾ, ते ते नाही का बोर्ड, ते मागायला ते म्हणलं ऑलरेडी तुमच्याकडे आहे ना ते, मग ते
ಫಸ್ಟ್ ಆಫ್ ಆಲ್ ಶಟ್ಗೋದಿಲ್ಲ.
ಹಾ, ಆಯ್ಕಿ.
काय मजा नाही. रिपीट ಬೇಡ ಬೇಡ ಬೇಡ, ಏನ್ರ ಹೊಸದ್ ಬೇಡ.
ಅಂತದೇನು ಬೇಡುದಿಲ್ಲ, ಮನ್ಯಾಗ ಐತ್ಲ ಅದ, ಮನ್ಯಾಗ ಇದ್ದಿದ್ದೇನು ಬೇಡುದಿಲ್ಲ.
ನಿನ್ ಕಡೆ ಏನೈತೆ ಅದು ಬೇಡ ಬೇಡ, ಮಜಾ ಉಳಿದಿಲ್ಲ.
ಡಾಕ್ಟರ್ ಸೈಟ್ ಇಲ್ಲ ನಮ್ ಕಡೆ.
ಡಾಕ್ಟರ್ ಸೆಟ್ ಇಲ್ಲ ತರ್ಮಗಪ್ಪ ಹಂಗಾರ.
ಇಲ್ಲ ನಮ್ ಕಡೆ ಇಲ್ಲ ಐತಲ್ಲ.
ಇಂದ್ರ
ಟರ್ನ್ ಟರ್ನ್ ತಗೋ, ಟರ್ನ್ ತಗೋ, ಟರ್ನ್ ತಗೋ.
ಹಾ ಅರೆ, ಇಲ್ಲ, ರಿವರ್ಸ್ ತಗೋ, ರಿವರ್ಸ್. ಇಲ್ಲ, ಅವ್ನು ಫಸ್ಟ್ ಕಾಲ್ ತೆಗಿಯಕ್ ಹೇಳ ಮಲ್ಲೆ ಅಲ್ಲಿದ.
ಕಾಲ್ ತೆಗೀದು.
ಬನ್ನಿ ಅಲ್ಲ ಬೇಡ, ಸಾವಕಾಶ ಕಾಲಿಡ, ಆಕ್ಸಿಲೇಟರ್ ಮೇಲೆ ಕಾಲಿಡ.
ಸೌಕಾಸ್ ಕಾಲಿಡೋದ, ಸೌಕಾಸ್.
ಹಾ, ಸಾವಕಾಶ.
ಹಾ, ಒತ್ತ ಒತ್ತ.
ಹಾ, ಒತ್ತಿಕ್ ಸಾವಕಾಶ ಒತ್ತಿಕ್ ಒತ್ತಿಕ್.
ಪ್ರತಿ ಅಮಾವಾಸ್ಯೆಗ್ ಪೂಜೆ ಮಾಡೋದಾ ಗಾಡಿದ?
ಇಲ್ಲ, ಆನ್ ಇದು ಮಾಡ್ಲ, ಫ್ರಂಟ್ ಮಾಡ್ಲ ಬಟನ್.
ಹಾ,
ಎಟ್ ಖುಷಿಯಾಗ ನೋಡೋ ಹೆಂಗ
ಹಾ, ಈಗ ರಿವರ್ಸ್ ಒತ್ತೀಗ. ಹಾ.
ते मिडलला ठेवतात, ते बसू दे सोड तसंच. रिव्हर्स पण नाही, हे पण नाही.
ಹಾ, ಚಲೋ, ಅದೊಂದ್ ಚಲೋ ಐತೆ.
ಟರ್ನ್ ಮಾಡೋ, ಇಳದ ಟರ್ನ್ ಮಾಡವ ಗೊತ್ತಾಗ ಹೆಂಗ ಬಂದ್ ಮಾಡತಾನ.
ಆ ಕಡೆ ಲೋ, ಅದು ಆನ್ ಆಫ್ ಐತದ.
ಸುಮ್ ಸುಮ್ ಸಣ್ಣ ಸಣ್ಣ ಬೇಡ, ಅವನಿಗೆ ತೋರ್ಸಕ ಬೇಡ.
ಅವ್ ನೋಡಲ್ ಕೂತಾನ ಚಿಕ್ಕು.
ನೀವು ತನ್ನ ಗಾಡಿ ಮೇಲೆ ಕೂತಾನು.
ಏ ಅದ್ವಿಕ್, ಯಾರ್ ಕೊಟ್ರಿ ನಿಂಗೆ ಈ ಗಾಡಿ?
ಯಾರು ಕೊಟ್ಟಾರಪ್ಪು?
ಅದ್ವಿಕ, ಈ ಬೈಕ್ ಯಾರ್ ಕೊಟ್ರಿ ನಿಂಗ?
ಅದು
ನೋಡೋದು
ಈಗ
ಅದು ಈ ಗಾಡಿ ಯಾರು ಕೊಟ್ಟಾರು?
ಗೊತ್ತಾತೀಗ ಅವ್ನ್ ಆನ್ ಹೆಂಗ್ ಮಾಡೋದು ಎಲ್ಲ.
ಅದು ಏ, ಈ ಗಾಡಿ ಯಾರು ಕೊಟ್ಟಾರಪ್ಪ? ಯಾರು ಕೊಟ್ಟಾರ?
ಇಲ್ಲ ಅಕ್ಷಿಲ್ಲ, ಈಗ ಫುಲ್ ಬಿಸಿ ಅದಾನ ಈಗ ಅವ್ನ್ ಗಾಡಿ ಆನ್ ಮಾಡಕ್.
ಪ್ರೆಸ್ ಮಾಡೋದನ್ನ.
ಅಯ್ಯವ್ವ ಯವ್ವ ಅವ್ವ ಓ ಅವ್ವ, ಎಷ್ಟ್ ಜೋರ್ ಹೊಡಿಬಿಡಪ್ಪ, ಅಂಜಿಕ್ ಬರ್ತೈತ್ ನಂಗ. ಯಪ್ಪ, ಎಷ್ಟ್ ಫಾಸ್ಟ್ ಹೊಡಿತೀಯೋ.
ಹಾ, ಬಾ.
ಇವ್ ಬಂದ್ ನೋಡಿ, ಎಲ್ಲಾರು ಬಂದ್ರ ಬಟನ್ ಒತ್ತಾಕ.
ಹಾ. ಏ ಸುಮ್ ಸಾನು, ಅವ ಬಟನ್ ಪಟ್ಟನ ಕಾಲು ಒತ್ತುತ್ತಾನ, ಅದಕ್ಕ ಬಂದಿರ್ತದ ಅದು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರೇನ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. Very good morning all of you. Miraj ಇಂದ ವಾಪಸ್ ಬಂದಿವಿ. ಅದ್ವಿಕನ್ ಬರ್ತಡೇ ಮಸ್ತ್ ಆಯ್ತು. ಸೊ ಬಾರಿ ಮಜಾ ಬಂತು, ನೋಡಿರಿ ಆಲ್ರೆಡಿ ಎಲ್ಲಾರು. ನಾನು, ವಿನಯವರು, ಚಿಕ್ಕು ವಾಪಸ್ ಬಂದ್ವಿ ಅದ್ವಿಕನ್ ಬರ್ತಡೇ ಮಾಡಿ. ಆಮೇಲೆ ಸಾನುಗ ಈಗ ಸದ್ಯ ಹೆಂಗು ವೆಕೇಶನ್ಸ್ ಅದಾವು, ಮತ್ ಮಿರಜ್ ಒಳಗ ಆಕಿ ಅವ್ರ ಅಜ್ಜಿ ಜೊತೆ, ಅವ್ರ ಮಾಮನ್ ಜೊತೆ, ಮಾಮಿ ಜೊತೆ, ಅದ್ವಿಕನ್ ಜೊತೆ, ಆಕಿ ಫ್ರೆಂಡ್ಸ್ ಅಂದ್ರು ಸಿಕ್ಕಾಪಟ್ಟೆ ಅದಾರು, ಅವ್ರ ಜೊತೆ ಫುಲ್ ಎಂಜಾಯ್ ಮಾಡ್ತಾಳು. ಕೈಗ ಸಿಗಂಗಿಲ್ಲ ಆಕಿ ಮಿರಜ್ಗೆ ಹೋದ್ಲಂದ್ರ, ಅಂತ ಪರಿ ಫ್ರೆಂಡ್ಸ್ ಒಳಗೆ ಎಂಗೇಜ್ ಆಗ್ಬಿಡ್ತಾಳು. ಸೊ ಹಿಂಗಾಗಿ ಆಕಿದ ಹೆಂಗೋ ವೆಕೇಶನ್ ಐತಿ ಅಂತ ಹೇಳಿ ಆಕಿ ಎಂಜಾಯ್ ಮಾಡ್ಲಿ ಅಂತ ಹೇಳಿ ಸಾನೂನಷ್ಟು ನಾವು ಮಿರಜ್ ಒಳಗ ಬಿಟ್ಟು ಬಂದೀವಿ. ಸೊ ಈಗ ನಾನು ವಿನಯವರು ರೆಡಿಯಾಗಿ ಸಾನೂನ್ ಸ್ಕೂಲಿಗೆ ಹೊಂಟೀವಿ. ಯಾಕಪ್ಪ ಅಂದ್ರೆ ಇವತ್ತು ಸಾನೂನ್ದ ಓಪನ್ ಹೌಸ್ ಐತಿ. ಪ್ರತಿ ಸಲ ಓಪನ್ ಹೌಸ್ ಇದ್ದಾಗ ನಾವು ಸಾನೂನ್ ಕರ್ಕೊಂಡನ ಹೋಗ್ತಿದ್ವಿ. ಅಂದ್ರೆ ಎಲ್ಲ ಆನ್ಸರ್ ಶೀಟ್ಸ್ ಎಲ್ಲಾರು ತೋರಿಸ್ತಾರಲ್ಲ, ಇವತ್ತು ತೋರಿಸ್ತಾರಲ್ಲ ಗೊತ್ತಿಲ್ಲ, because ಇದು ಫೈನಲ್ ರಿಸಲ್ಟ್ ಐತಿ ಫಸ್ಟ್ ಸ್ಟ್ಯಾಂಡರ್ಡ್. ಭಾಳ ಜನ ಕೇಳಾತಿದ್ರಿ ಸಾನು ಎಷ್ಟನೇ ಸ್ಟ್ಯಾಂಡರ್ಡ್ ಅದ ಅಂತ.
ಆಕಿದ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ಲ ಅಂದ್ರೆ ಇವತ್ತೇನೈತೆ ಅದ ರಿಸಲ್ಟ್. ಆಮೇಲೆ ಇನ್ನ ಆಕಿ ಜೂನ್ದಿಂದ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗ್ತಾಳು. ಸೊ CBSE syllabus ಐತೆ ಆಕಿದ. ಸಿಲೆಬಸ್ಸು ಭಾಳ ಚೆನ್ನಾಗಿ ಕೇಳಾಕತ್ತಿದ್ರಿ. ಸೊ ಈಗ ನಾನು ವಿನಯವರು ರೆಡಿ ಆಗಿವಿ, ಹೋಗ್ಬೇಕು. ಇನ್ನು ಏನೇನು ಆಗೈತೆ ನೋಡ್ಬೇಕು ರಿಸಲ್ಟ್. ಸೊ ಈಗ ಹೆಂಗಾಗೈತಂದ್ರ ಮಕ್ಕಳ ಎಕ್ಸಾಮ್ ಇತ್ತಂದ್ರ ನಮ್ಮ ಎಕ್ಸಾಮ್ ಇದ್ದಂಗೆ ಅನಿಸ್ತತಿ, ಅವ್ರ ರಿಸಲ್ಟ್ ಇದ್ರ ನಮ್ಮ ರಿಸಲ್ಟ್ ಇದ್ದಂಗೆ ಅನಿಸ್ತತಿ. So let's see, I am very excited Ki teacher ಆಕಿ ಬಗ್ಗೆ ಏನೇನು ಹೇಳ್ತಾರೋ ಮತ್ತೆ ಏನೇನು ರಿಸಲ್ಟ್ ಕೊಡ್ತಾರೋ. ವಿನಯವರು ಭಾಳ ಹೊತ್ತಾಯ್ತು ರೆಡಿ ಆಗಿ ಇಲ್ಲೇ ಕೂತಾರು, ಯಾವಾಗ ಈಕಿ ವ್ಲಾಗಿಂಗ್ ಮುಗಿತತಿ ಮತ್ತು ಯಾವಾಗ ಹೋಗುದಂತ. ಸೊ ನಿಮ್ಮ ಜೊತೆನೂ ಮಾತಾಡ್ಬೇಕಲ್ಲ, ವ್ಲಾಗು ಸ್ಟಾರ್ಟ್ ಮಾಡ್ಬೇಕಲ್ಲ, ಅದನ್ನೇ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ನಾ ಮಾಡಲಿಲ್ಲ ಅಂದ್ರೆ ಅಕ್ಕ ನೀವು ಯಾಕೆ ವ್ಲಾಗ್ಸ್ ಮಾಡಂಗಿಲ್ಲ ಅಂತ ಹೇಳಿ ನೀವು ಬೇಜಾರು ಮಾಡ್ಕೋತೀರಿ. ಸೊ ಚಲೋ ಹೋಗೋಣ ಹೋಗೋಣ.
ಚಲೋ.
ವಿಡಿಯೋ ಕಾಲ್ ಮಾಡ್ಲೆ ನಾರ್ಮಲ್ ಕಾಲ್ ಇರ್ಲ?
ನಾರ್ಮಲ್ ಕಾಲ ಇರ್ಲ.
ತಗೊಳ್ಳಲ್ಲ ಮಮ್ಮಿ.
ಎತ್ತ.
हॅलो.
ಹಲೋ, ಹಾ ಮಮ್ಮಿ, ಹಾ
हा, नाही, जरा बाहेर इथं गोळात गेलेत बाजूला.
ಹಾ ಹಾ, ही है क्या सानू?
हा, हाय की वरती गेले.
ಹಾ, ಜರ ಬೋಲೋ ಕಿ
हो का? हा, एकच मिनिट हा.
ರಿಸಲ್ಟ್ ಐತ್, ರಿಸಲ್ಟ್ ಐತ್ ಅಂತ ಹೇಳಿ. ಇವತ್ತ
रिझल्ट ಐತಂತ ಹೇಳ್ರಿ ಇವತ್ತ.
ಸ್ಕೂಲಿಗೆ ಬಂದೀವಿ, ರಿಸಲ್ಟ್ ಐತ್ ಅಂತ ಹೇಳ.
ಹೌದಾ?
ಮತ್ತ ಟೀಚರ್ ಮಾತಾಡೋದಾರತ್ತ.
ಸ್ಕೂಲಿಗೆ ಹೋಗ್ಯಾರ ಅಂತ ಹೇಳ್ರಿ ಮಮ್ಮಿ ಪಪ್ಪ. काय दिले काय रिझल्ट?
ಹಾ,
काय झालं?
ಸ್ಪೀಕರ್ ವರ್ ಟಾಕಣಿ ಐಕ್.
ನಮ್ಮ ಅಕ್ಕಿನೂ ಬರ್ಲಿಲ್ಲ, ಸಣ್ಣನೂ ಬರ್ಲಿಲ್ಲ.
ಅದ ಸಾನು ಬರಣನ ಹೇಳತ್ತನ, ಸಾನು ಬರಣ ಸ್ಪೀಕರ್ ಮೇಲೆ ಹಾಕು.
ಏ ಸಾನ್ವಿ, ಮಮ್ಮಿ ನಾನು ಸ್ಪೀಕರ್ ಮೇಲೆ ಹಾಕಂತ.
ಹಾ ಸಾನು, ಏನ್ ಮಾಡತ್ತಿ?
ಹಾ. ಏನೂ ಇಲ್ಲ, ಆಟಾಡತ್ತಿದ್ದೆ.
ಇವತ್ ನಿನ್ ರಿಸಲ್ಟ್ ಇತ್ತು, ಓಪನ್ ಹೌಸ್ ಇತ್ತು ಇವತ್ತ.
ಹಾ.
ಬಂದಿದ್ದೇವ್ ನಾನು ಪಪ್ಪ ಸ್ಕೂಲಿಗ.
ಹಾ.
ಈ ಎಲ್ಲಾರು ರಾಂಗ ಬರ್ದಿಲ್ಲ, ನಾನ್ ನಿಂದೆಲ್ಲಾ ಅಭ್ಯಾಸ ತಗೊಂಡಿದ್ನಲ್ಲ,
ಹಾ.
ಎಲ್ಲಾರು ರಾಂಗ್ ರಾಂಗ್ ಯಾಕ ಬರ್ದಿ?
ನೀ ಮಜಾಕ್ ಮಾಡತ್ತೀವಲ್ಲ?
<laughs> ಇಲ್ಲ, ಎಲ್ಲಾ ಚೆಕ್ ಮಾಡಿ.
ನೀ ನಗಾತಿ ಯಾಕ?
ನಮ್ ಮನ್ಯಾಗ ಎಲ್ಲಾ ಅಭ್ಯಾಸ ತಗೊಂಡಿದ್ನಿ, ಮಾಕ್ ಟೆಸ್ಟ್ ಪೇಪರ್ಸ್ ತಗೊಂಡಿದ್ನಿ, ಎಲ್ಲಾ ಕಲ್ಸಿದ್ನಿ. ಖರೆ ನೀ ಎಲ್ಲಾ ರಾಂಗ ಬರ್ದಿ, ಎಲ್ಲಾ ರಾಂಗ ಮಾಡ್ಬಿಟ್ಟಾರ ಮ್ಯಾಮ್. ಸಾನು
ಹಾ.
ಮ್ಯಾಮ್ ಅಂದ್ರು ಏನ ಸಾನು ಎಷ್ಟ್ ಹುಷಾರಿದ್ಲು, ಹಿಂಗ್ಯಾಕ್ ಮಾಡ್ಯಾಳು, ಎಲ್ಲಾ ರಾಂಗ್ ರಾಂಗ ಬರ್ದಾಳ ಅನ್ನತಿದ್ರು.
ಇಲ್ಲ, ನಾ ಕರೆಕ್ಟ್ ಬರ್ತೀನಿ ಅಂತ ಹೇಳ್ದ ಬರ್ತೀನಿ.
ಇಲ್ಲ, ನಾ ಕರೆಕ್ಟ್ ಬರ್ತೀನಿ.
<laughs> ಏ ಅಳಬೇಡ, ಮಜಾಕ್ ಮಾಡತ್ತೀನಿ ಬಬ್ಬು. ಎಲ್ಲಾ ಬೆಸ್ಟ್ ಬರ್ದಿ, ಮಸ್ತ್ ಬರ್ದಿ, ಒಂದು ರಾಂಗ್ ಮಾಡಿಲ್ಲ. ಮ್ಯಾಮ್ ಫುಲ್ ಖುಷ್ ಆಗ್ಯಾರ. ಸಾನು ಬಾಳ್ ಶಾಣೆ ಅದಾಳ ಅಂತ ಹೇಳತ್ತಿದ್ರ.
A+ ಕೊಟ್ಟೈತೆ.
98.
A+.
98. ಹೌದು, ಹೋದ್ ಸಲ 98 ಬಿದ್ದಿದ್ದು, ಈ ಸಲ ನಿಂಗ್ 100 ತಗೊಳ್ದಿತ್ ಖರೆ. ಈ ಸಲಾನು 98 ಬಿದ್ದಾವು. ಒಂದ್ ಸ್ಪೆಲ್ಲಿಂಗ್ ತಪ್ಪೈತಿ, ಅಂದ್ರ ಒಂದ್ ಹಿಂದ ಮುಂದ ಆಗೈತಿ ಸ್ಪೆಲ್ಲಿಂಗ್. ತಪ್ಪೈತಂದ್ರ ತಪ್ಪಿಲ್ಲ, ಉಲ್ಟಾ ಪುಲ್ಟಾ ಆಗೈತಿ ಒಂದ.
Apples, apple spelling.
Apples, APP ಐತಿಲ್ಲ, ನೀ APPL ಬರ್.
ಬರ್ದಿಲ್ಲ.
ಹಾ, ಅದ.
A+ ಬಿದ್ದಾವಳ ಒಟ್ ಮೇನ್ ಅಂದ್ರ.
A+ ಬಂದೈತಿ.
ಎಲ್ಲ ಕರೆಕ್ಟ್ ಐತ್ಲಾ?
ಎಲ್ಲಾ ಪರ್ಫೆಕ್ಟ್ ಎಕ್ದಮ್, ಎಲ್ಲಾ ಎಕ್ದಮ್ ಎಲ್ಲಾ. ಮತ್ ಮ್ಯಾಮ್ ನಿಂದ ಬಾಳ ಹೊಗಳಾಕತ್ತಿದ್ರ.
ಏನ್ ಹೇಳಿದ?
ಮ್ಯಾಮ್ ಅಂದ್ರು, ಸಾನು ಈ ಸಲ ಬಾಳ್ ಸೀರಿಯಸ್ ಇದ್ಲ ಎಕ್ಸಾಮ್ ಟೈಮ್ನಾಗ, ಬಾಳ್ ಆಕಿದ್ ಲಕ್ಷ ಇತ್ತ.
ಇಂಪ್ರೂವ್ ಆಗೈತಿ ಬಾಳ.
ಬಾಳ್ ಇಂಪ್ರೂವ್ ಆಗ್ಯಾಳು, ಬಾಳ್ ಲಕ್ಷ ಕೊಡ್ತಾಳು, ರೀಡಿಂಗ್ ಮಸ್ತ್ ಮಾಡ್ತಾಳು, ಎಲ್ಲಾ ಮಸ್ತ್ ಮಾಡ್ತಾಳ ಅಂತ ಹೇಳತ್ತಿದ್ರ. ಸ್ಕೂಲ್ ಒಳಗ್ ಬಾಳ ಎಲ್ಲ. ಹಾ.
ಮತ್ತ ಇತ್ತಲ್ಲ, ಅಣ್ಣನ ಸೆಂಟೆನ್ಸ್ ಓದನ್ ಬರ್ದಿದೆ ಕರೆ, ಅಲ್ಲಿ ಅಷ್ಟೇ ಇದ್ವ.
ಹಾ, ಅದ ಒಂದ್ ಬಿಟ್ರೆ ಏನಿಲ್ಲ, ಎಲ್ಲಾ ಕರೆಕ್ಟ್ ಆಗೈತೆ ಎಕ್ದಮ್. ಮ್ಯಾಮ್ ಫುಲ್ ಮಸ್ತ್ ಖುಷ್ ಆಗ್ಯಾರ ನೋಡ್ ನಿನ್ ಮ್ಯಾಲೆ.
ಸಾನು, ಸಾನು, ಕಂಗ್ರ್ಯಾಚುಲೇಷನ್ಸ್.
Thank you.
ಮತ್ ಮ್ಯಾಮ್ ಏನ್ ಕೇಳತ್ತಿದ್ರ ಗೊತ್ತತನ? ಸಾನು ಸಮ್ಮರ್ ಕ್ಯಾಂಪ್ ಯಾಕೆ ಬರ್ಲಿಲ್ಲ ಅಂತ ಕೇಳಾತಿದ್ರ.
<laughs>
ಸಾನು ಬರ್ತಾಳ ತಿಳ್ಕೊಂಡಿದ್ ನೀನ ಅಂತ ಅನ್ನತ್ತಿದ್ರ. ನಾನ್ ಯಾಕೆ ಅಜ್ಜಿ ಮನಿಗ್ ಹೋಗ್ಯಾಳ್ರಿ ಸೂಟಿಗ ಅಂತ ಹೇಳಿ.
ನೀ ಮ್ಯಾಮ್ ಮುಂದೆ ಎಲ್ಲ ಕಾರ್ ಮೇಲೆ?
ಕಾರ್ನಾಗ ಅದೇನ ಈಗ. ಮ್ಯಾಮ್ ಮಾತಾಡ್ಸ ಹೊರಗ್ ಬಂದಿವಿ ಈಗ. ಮ್ಯಾಮ್ ಫುಲ್ ಖುಷ್ ಆಗ್ಯಾರ ನಿನ್ ಮ್ಯಾಲೆ.
ಇದ ನಿಂಗೆ ಗಿಫ್ಟ್ ಏನ್ ಬೇಕು?
ಏನ?
ಗಿಫ್ಟ್ ಏನ್ ಬೇಕ?
ನಂಗೆ ಇಷ್ಟ
ಹಾ, ಏನು ಬೇಡ. ನೋಡ್, ಏನ್ ಬೇಕ?
ನಂಗ್ ಬರೀ ಇಷ್ಟ ಬೇಕು, ನಂಗೆ ಏರೋಪ್ಲೇನ್ ಅಷ್ಟ ಬೇಕು.
ಏರೋಪ್ಲೇನ್, ಏರೋಪ್ಲೇನ್ ಒಯ್ಯೋದೈತಿ.
ಏರೋಪ್ಲೇನ್ ಟ್ರಿಪ್ ಬೇಕಾಗೈತಿ.
ಇದ ಐಫೋನ್ ಬೇಕೇನ?
ಅದ ನಾನ್ ನೋಡ್ತೀನಿ.
IPad, iPad?
IPhone ಬೇಡ.
ಐಪ್ಯಾಡ್ ಬೇಡ?
ಅಂತಾವ್ ಏನು ಬ್ಯಾಡತ್ತ ಹೇಳ.
PS ಅಲ್ಲ, PS5, PS5.
ಬ್ಯಾಡತ್ತ ಹೇಳ.
ಫ್ಲೈಟ್ ಬೇಕು.
ಫ್ಲೈಟ್ ಟ್ರಿಪ್ ಬೇಕು. ಆಯ್ತಾ, ಹೋಗೋಣ ತಗೋ. ನೀ ಬರೋಣ, ಹೋಗೋಣ, ಬೆಂಗ್ಳೂರ್ಕ್ ಹೋಗೋಣತ್ತ.
ಬಾಯ್.
ಬಾಯ್.
ಆಯ್ತು, ಮಸ್ತ್ ಮಾಡಿ. 98% ಆಗೈತಿ ನೋಡ್ ಬಬ್ಬು, A+ ಆಗೈತಿ.
ಹ್ಮ್.
ಸಾನುನ್ ರಿಸಲ್ಟ್ ಆಯ್ತು, 98% ತಗೊಂಡಾಳು. ಎಲ್ಲಾನು ಕರೆಕ್ಟ್ ಆಗಿ ಚಂದಂಗ್ ಬರ್ದಾಳು. ಒಂದೆರಡು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ಯಾಳು, ಅದ್ ಬಿಟ್ರೆ ಎಲ್ಲ ಕರೆಕ್ಟ್ ಆಗಿ ಬರ್ದಾಳು. ಸೊ ಒಂದು ಖುಷಿ. ಆಕ್ಚುಲಿ ಕರೆ ಹೇಳ್ಬೇಕಂದ್ರೆ ನನಗ ಮತ್ತ ವಿನಯವ್ರಿಗೆ ಆಕಿ ಲೈಫ್ ಸ್ಕಿಲ್ಸ್ ಕಡೆ ಜಾಸ್ತಿ ಲಕ್ಷ ಐತಿ. ಅಂದ್ರೆ ಲೈಫ್ ಸ್ಕಿಲ್ ಭಾಳ ಇಂಪಾರ್ಟೆಂಟ್ ಅದಾವು. ಸೊ ಲೈಫ್ ಟೈಮ್ ಯಾವ ಸ್ಕಿಲ್ ಬರ್ತಾವಲ್ಲ, ಅದರಿಂದ ಮಕ್ಳ ಮುಂದೂ ತಮ್ಮ ಲೈಫ್ ಒಳಗೆ ಏನಾದ್ರೂ ಒಂದು ಚಲೋ ಕರಿಯರ್ ಮಾಡ್ಕೋಬಹುದು. ಬಟ್ ಹಂಗಂತ ಎಜುಕೇಶನ್ ಕಡೆನೂ ನಾವು ಇಗ್ನೋರ್ ಮಾಡಕ್ ಬರಂಗಿಲ್ಲ. ಎಜುಕೇಶನ್ ಭಾಳ ಇಂಪಾರ್ಟೆಂಟ್ ಐತಿ, because ಅದರಿಂದನ ಅವೇರ್ನೆಸ್ ಬರ್ತೈತಿ,
ಎಜುಕೇಶನ್ ಅಂದ್ರ ಅದಲ್ಲ, ಅದ ಎಜುಕೇಶನ್ ಅಂದ್ರೆ ನನ್ನ ಪ್ರಕಾರ ನೋಡ, ರೀಡಿಂಗ್, ರೈಟಿಂಗ್, ಮ್ಯಾಥ್ಸ್ ಬರ್ಬೇಕು, ಅಂಡರ್ಸ್ಟ್ಯಾಂಡಿಂಗ್ ಬರ್ಬೇಕು, ಒಂದ್ ಜನರಲ್ ನಾಲೆಜ್, ಒಂದ್ common sense, Social behaviour, ಇದ ಎಜುಕೇಶನ್ ಆಕ್ಚುಲಿ.
ಅಂಡರ್ಸ್ಟ್ಯಾಂಡಿಂಗ್, ಮ್ಯಾಥ್ಸ್ ಬರ್ಬೇಕು ಕರೆಕ್ಟ್, social behaviour. ಸೊ ಇದೆಲ್ಲ ಸ್ಕೂಲ್ ಒಳಗನ ಕಲೀದು, ಸ್ಕೂಲ್ ಒಳಗನ ಬರ್ತೈತಿ ಇದೆಲ್ಲ.
ಹಾ, ಇಷ್ಟು ಬಿಟ್ರೆ ಬಾಯ್ಪಾಟ್ ಮಾಡೋದ್ರಾಗ ಎಜುಕೇಶನ್ ಅನ್ನಂಗಿಲ್ಲ.
ಸೊ ಹಿಂಗಾಗಿ ಅದ್ರೊಳಗೆಲ್ಲ ನಮ್ ಸಾನು ಚಲೋ ಮಾಡಕತ್ತಾಳು, ಹಿಂಗಾಗಿ ಖುಷಿ ಆಯ್ತು.
ಸೊ
ಸೊ ಇವತ್ತೇನ್ ನನಗ ರಿಸಲ್ಟ್ ಸಿಕ್ಕಂಗ ಆಗೈತಿ. ಸೊ ಸಾನುಗೂ ಸುಮ್ ಮಜಾ ಆತ ಪ್ರ್ಯಾಂಕ್ ಮಾಡಿದ್ನಿ, ಏನೆಲ್ಲ ರಾಂಗ ಬರ್ದಿಲ್ಲ ಅಂತ ಅದನ್ನ ಆಲ್ರೆಡಿ ನೀವು ನೋಡಿರ್ತೀರಿ. ಸೊ ಚಲೋ, ಈಗ ಒಂದ್ ಕೆಲ್ಸ ಅಂತೂ ಇಂಪಾರ್ಟೆಂಟ್ ಆಯ್ತು, ಈಗ ಮನಿಗ್ ಹೋಗ್ಬೇಕು.
ನೆಕ್ಸ್ಟ್ ಕೆಲಸ
ಇನ್ನು ಜಾಕೆಟ್ ಹಾಕೋರಿ, ಈ ಕಡೆ ಈ ಕಡೆ, ಹಿಂಗ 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 ಹಿಂಗ. ಅಲ್ಲಿ ಹೊಂಟಿರಿ ನೀವು? ಬೂ ಅಂತೀರಿ, ಬೂ ಅಂತೀರಿ, ಬೂ ಅಂತೀರಿ.
ಹೀರೋ ಹೀರೋ ಕಾಣಕತ್ ನೋಡ್ ನಮ್ದು. ಸರಿ, ಹಿಂದೆ ಜುಟ್ಲ ಕಟ್ಟಿರ್ತಿಲ್ಲ, ಅವಾಗ ಮಸ್ತ್ ಕಾಣ್ತಾನ ಕರೆನ, ಶಾರುಖ್ ಖಾನ್ ಗತ್ಲೆ.
ಕರೆ ಈಗಿರ್ಲಿ ಬಿಡಪ್ಪ, ಈಗ ಗಡ್ಬಿಡಿ ಆಗೈತಿ, ಈಗ ಟೈಮ್ ಇಲ್ಲ ಜುಟ್ಟ ಕಟ್ಟಕ.
ಹಾ, ಸ್ವಲ್ಪ ಹಾಕ, ಪೂರಾ ಹಾಕ್ಬೇಡ ಚೈನ.
ನೋಡ್ರಿ ತಾನೇ ಹೆಂಗ್ ಚೇಂಜ್ ಆಗ್ತಾನ ನೋಡ್ರಿ.
ವೆರಿ ಗುಡ್, ಬಾಸ್ ಸ್ಟೈಲಿಶ್.
ಹಾ, ಇಷ್ಟ ಸಾಕ, ಇಷ್ಟ ಸಾಕ, ಇಷ್ಟ ಸಾಕ, ಪೂರಾ ಜಗ್ಬೇಡ.
ಚಲೋ ನಡ್ರಿ ನಡ್ರಿ.
ಬಾಯ್ ಮಾಡಿ ಎಲ್ಲರಿಗೆ, ಟಾಟಾ ಟಾಟಾ ಎವ್ರಿವನ್.
ಕ್ಯೂಟಿ ಪೈ, ನಡಿ ನಡಿ.
ನಡಿ, ಶೂಸ್ ಹಾಕ್ಲಿ, ಶೂಸ್ ಹಾಕ್ತೇನೆ ನಡಿ ಬಾ. ಜಸ್ಟ್ ಮನಿ ಹಂತಕ್ಕ ಇಲ್ಲಿ ಒಂದು ಓಪನಿಂಗ್ ಕಾರ್ಯಕ್ರಮ ಇತ್ತು, ಮನಿ ಓಪನಿಂಗ್, ಗೃಹ ಪ್ರವೇಶ, ಅಲ್ಲಿ ಹೋಗಿದ್ವಿ. ಸೊ ಅಲ್ಲಿಂದ ಜಸ್ಟ್ ಬಂದ್ವಿ. ಏನು ಸಿಕ್ಕಾಪಟ್ಟೆ ಬಿಸಿಲು ಐತೆ ಅಪ್ಪ, ಸಾಕಾಗತ್ತದ ಬಿಸಿಲು ಬಿಸಿಲು ಬಿಸಿಲು, ಕೆಟ್ಟ ಶಕಿ ಶಕಿ ಶಕಿ.
39 ಡಿಗ್ರಿ ಐತಿ ಸದ್ಯ ಇಲ್ಲಿ belagavi.
ಸೀರಿಯಸ್ಲಿ ಮುಖ ನೋಡ್ರಿ ಹೆಂಗಾಗೈತಿ, ಫುಲ್ ದಣದವ್ರಗತ್ಲೆ ಆಗೈತಿ. ಸೊ ಇದು ಡ್ರೆಸ್ ನಾನು ಮೊನ್ನೆ ಅದ್ವಿಕ್ನ ಬರ್ತಡೇಕ್ಕೂ ಹಾಕೊಂಡಿದ್ನಿ. ಸೊ ಇದು ಫುಲ್ ಕುರ್ತಾ, ಓಡ್ನಿ ಮತ್ತು ಪ್ಯಾಂಟ್, ಅಂದ್ರೆ ಹಿಂಗೆ ಫುಲ್ ಸೆಟ್ಟನ ಐತಿ, 3 ಪೀಸದ. ಇದನ್ನ ನಾನು ತೊಗೊಂಡಿದ್ದ ಒರೇಲಿಯಾ ಒಳಗೆ. ಭಾಳಷ್ಟು ಜನ ಲಿಂಕ್ ಕೊಡ್ರಿ ಲಿಂಕ್ ಕೊಡ್ರಿ ಅಂತ ಕೇಳ್ತೀರಿ, ಬಟ್ ಏನಾಗ್ತೈತಿ, ನಾ ಆನ್ಲೈನ್ ತೊಗೊಂಡಿದ್ರೆ ಲಿಂಕ್ ಕೊಡ್ಬೋದು. ಸ್ವಲ್ಪ ಹೆಂಗಿರ್ತೈತಿ, ನಾನು ಹಿಂಗೆ ಎಲ್ಲರೇ ಲೋಕಲ್ ಶಾಪ್ ಒಳಗೆ ಏನಾರೇ ಸೇರ್ತಂದ್ರೆ ತೊಗೊಂಡಿರ್ತೀನಿ. ಸೊ ಇದು ಒರೇಲಿಯಾ ಒಳಗೆ ತೊಗೊಂಡಿದ್ದು, ಮಸ್ತ್ ಐತಿ. ಅಂದ್ರೆ ಒಂಥರ ಸೊಬರು ಐತಿ ಮತ್ತು ಫಂಕ್ಷನ್ಗದು ಸೂಟ್ ಆಗುವಂಗೆ ಐತಿ. ಹಿಂಗಾಗಿ ಈ ರೀತಿ ಟ್ರೆಡಿಷ್ನಲ್ ನನ್ನ ಕಡೆ ಇರಲಿಲ್ಲ, ಹಿಂಗಾಗಿ ಒಂದು ಇರ್ಲಂತ ತೊಗೊಂಡೀನಿ. ಹೆಂಗೆ ಅನಿಸ್ತು ಹೇಳ್ರಿ. ಚಲೋ ಚಿಕ್ಕು, ರೆಸ್ಟ್ ಟೈಮ್. ಮಲ್ಗಸ್ಲಿ ನಿನಗೀಗ?
ಚಲೋ ಚಿಕ್ಕ ನಡಿ ನೋಡ, ಚಲೋ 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 ಮನ್ಕೊಂಡ್ ನಡಿ, ಚಲೋ ಬಾ, ಗುಡ್ ನೈಟ್.
ಚಿಕ್ಕು ಮಲ್ಗಸ್ಲಿ ನಿನಗ? ಇಲ್ಲ ಮಕ್ಕಳದಿಲ್ಲ, ಕುಂಡ್ರ ಬಾ ಅನ್ನತನ್ರಿ ಅವ್ನು ನಿಮಗ. ಕುಂಡ್ರ ಬರ್ರಿ ಸೋಫಾ ಮೇಲೆ ಆಡ್ತಿನ್ನ ಅನ್ನತನವ, ಮಕ್ಕಳದಿಲ್ಲ ಈಗ.
ಚಲೋ ಗುಡ್ ನೈಟ್ ನೋಡಿ ಚಿಕ್ಕು.
ನಡಿ ನಡಿ ಜೋಜೋ.
ಹೋಗ್ತಾನೆ ನೋಡ್ರೆ, ಹೋಗ್ತಾನೆ. ಹೋಗಂಗಿಲ್ಲ ಈಗ, ಆಟ ಆಡೋದೈತಿ ಈಗ.
ಇಲ್ಲಿ ಬಾ ಚಿಕ್ಕು ಜೋಜು, ನೋಡಿ ಚಿಕ್ಕು ಜೋಜು.
ಹ್ಞೂ ನೋ ನೋ ನೋ, ಆಟ ಆಡೋದೈತಿ ಈಗ. ಹಾಡ್ ಬಾ, ಆಡ್ ಬಾ, ಹಾಡ್ ಬಾ. ಚಿಕ್ಕದು ನೇಲ್ಸ್ ತೆಗಿಯಾಕತ್ತೀನಿ. ಆ್ಯಕ್ಚುಲಿ ಫಸ್ಟ್ ಅವ್ನು ಮಲ್ಕೊಂಡಾಗ ನೇಲ್ಸ್ ತೆಗಿತಿದ್ದೆ ಅವನು, ಯಾಕಂದ್ರೆ ನನಗೂ ಅಂಜಿಕೆ ಬರ್ತಿತ್ತು ಎಚ್ಚರಿದ್ದಾಗ ತೆಗೆದು ಕೈಗೆ ಜಗ್ಗಿದಂದ್ರೆ ಏನು ಮಾಡೋದಂತ. ಬಟ್ ಈಗ ನೋಡ್ರಿ ನಮ್ಮ ಚಿಕ್ಕಗೆ ಹೆಂಗೆ ತಿಳುವಳಿಕೆ ಬಂದೈತಿ, ಹೆಂಗೆ ಸುಮ್ಮ ಕೊಂಡಿರ್ತಾನೋ ನಾನು ನೇಲ್ಸ್ ತೆಗಿ ಮುಂದೆ. ಸೊ ಈಗ ಹಂಗೇನಿಲ್ಲ ಅಂದ್ರೆ ಅವ್ನು ಮಲ್ಕೋಬೇಕಂತ ನಾನು ವೇಟ್ ಮಾಡಂಗಿಲ್ಲ. ನಾನು ಎಚ್ಚರಿದ್ದಾಗನು ಹಿಂಗೆ ಕುಂದ್ರಿಸಿ ತೆಗಿತೀನಿ. ಆಯ್ತಾ? ನಾ ಈಗ ಹೇಳಿ ನಮ್ಮ ಚಿಕ್ಕು ಎಷ್ಟು ಶಾಣೆ ಅಂದನಂತ ಎದ್ದು ಹೊಂಟ, ಮುಗೀತ. ಎರಡು ಮೂರು ತಕ್ಕೊಂಡ.
ಇಲ್ಲ, ಅಜ್ಜಿ ಕರೆತನ್.
ಅಜ್ಜಿ ಕರತಿ ಕಲಿ. ಈಗ ಸದ್ಯ ಹೊರಗ ಲಕ್ಷ ಐತ ಅಂತ
ಟಕ್ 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 ಕಟಕ್ ಕಟಕ್ ಚಿಕ್ಕು ಕಟಕ್.
ಹೆಂಗೆ ಸುಮ್ಮ ನಿಂದಿರ್ತಾನ ನೋಡು.
ಚಲೋ ಅನ್ನಿಸ್ತೈತೆ ಹಂಗ ಅದಿಲ್ಲ.
ಏನ್ ಮಾಡತ್ತೆ ಅಮ್ಮ ಆತನ.
ಗ್ರೂಮಿಂಗ್.
ಆ ಕಡೆಗೆ ಐತ ಚಿನ್ನ.
ಆ ಕೈ ಕೊಡಿ ಈಗ.
ವೆರಿ ಗುಡ್. ಕುಂಡ್ರಿ, ಇಲ್ಲಿ ಕುಂಡ್ರಿ. Very good, ವೆರಿ ಗುಡ್.
Very good. ಯಾಕೆ ಈ ಕೈಲ?
ಈ ಕಡೆ ಕೈ. ಶಾಣೆ ಆಯ್ತಪ್ಪ ನಮ್ ಗುಂಗು, ಶಾಣೆ ಆಯ್ತದ ಗುಂಡ ಬರ್ರಿ. ಅಕ್ಕ ಎಲ್ಲಗಳು? ಶಾನು ಅಕ್ಕ, ಶಾನು ಅಕ್ಕ.
ಚಿಕ್ಕು ಕೂದ್ಲು ಹಿಂದ್ ತಗೋ. ಚಿಕ್ಕು ಕೂದ್ಲ ಹಿಂದ್ ಸರ್ಸ್ಕೋ ಅಪ್ಪಿ ಆ ಕೈಲೆ.
ಕೂದ್ಲ ಹೆಂಗ್ ಹಿಂಸರ್ಸು, ಕೂದ್ಲ ಹೆಂಗ್ ಹಿಂಸರ್ಸು.
ಚಿಕ್ಕು ಹಿಂದ್ ಕೂದ್ಲ ಹಿಂದ್ ಸರ್ಸ್ಕೋ.
ಕೊಡ್ತೀನಿ ನಾನು ನಿಂಗೆ ಕೊಡ್ತೀನಿ. ಅವ್ನಿಗೆ ಆಟ ಆಡಕ್ ಬೇಕಣ್ಣ, ಆಟ ಆಡಕ್ ಬೇಕಿನ್ನ.
ಬಾರಿ ಎಕ್ದಮ್. ಅದಷ್ಟು ತೆಗೆದು ಕೊಡ್ತೈತೆ, ತೆಗೆದು ಕೊಡ್ತೈತೆ ಅದ.
ಇನ್ನೇನ್ ಹೇಳು, ನನ್ನ ತಕೋತಾನ ಹತ್ಕೊಂಡಿರ್ತಾನ ಅವ್ನು.
ಇಲ್ಲ ಇಲ್ಲ, ನೀ ತೆಗಿ ಆಮೇಲೆ ಕೊಡೋದ.
ಸಂಜೆ ಟೈಮ್ ಆಯಿತು, ಈಗ ಜಸ್ಟ್ ದೇವ್ರ ಮುಂದೆ ದೀಪ ಹಚ್ಚೈತ್ನಿ. ಸೊ ನಿಮ್ಗೊಂದು ಮಜಾ ತೋರಿಸ್ಬೇಕು ಅಂತ ಕೂತೀನಿ, ಯಾಕಂದ್ರೆ ಇದು ಭಾಳ ದಿನ ಆಯಿತು, ಒಂದು ಎಷ್ಟೋ ದಿನ ಆಯಿತು ನಾನು ನೋಡಾಕತ್ತಿದ್ನಿ. ಸೊ ಫೈನಲಿ ಇವತ್ತು ನನ್ನ ಕೈ ಒಳಗೆ ಬಂದೈತಿ. ಏನಪ್ಪ ಅಕ್ಕ ಇದು ಅಂದರೆ, ಇದು ಒಂದು ಆ್ಯಂಟಿಕ್ ಪೀಸ್ ಐತಿ. ಸೊ ನಾನು ಲೇಡೀಸ್ ಕ್ಲಬ್ ಚಾನಲ್ ರೀಸ್ಟಾರ್ಟ್ ಮಾಡಿನಿ ಅಂತ ನಿಮ್ಮೆಲ್ಲರಿಗೆ ಶೇರ್ ಮಾಡೀನಿ ಆಲ್ರೆಡಿ ಬ್ಲಾಗ್ ಒಳಗೆ. ನಾನು ಲೇಡೀಸ್ ಕ್ಲಬ್ ಚಾನಲ್ ಶೂಟಿಂಗ್ ಏನೈತಲ್ಲ ಅದನ್ನೆಲ್ಲ ನಾನು ಮ್ಯಾಲ್ ಸ್ಟುಡಿಯೋ ಒಳಗೆ ಮಾಡ್ತೀನಿ. ಸೊ ಅಲ್ಲೇ ನಮ್ಮ ಲೇಡೀಸ್ ಕ್ಲಬ್ ಚಾನಲ್ ರೀಪ್ರೆಸೆಂಟ್ ಮಾಡುವ ಈ ರೀತಿ ಒಂದು ಆ್ಯಂಟಿಕ್ ಪೀಸ್ ಬೇಕಾಗಿತ್ತು ನನಗೆ ಸ್ವಿಂಗ್ ಮಷಿನ್ದ. ಸೊ ಇದು ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ನಾನು ಯಾವಾಗ ಲೇಡೀಸ್ ಕ್ಲಬ್ ನಾವು ಸ್ಟಾರ್ಟ್ ಮಾಡಿದಾಗ ಯಾವಾಗೂ ಒಮ್ಮೆ ಆನ್ಲೈನ್ ಒಳಗೆ ನೋಡಿಟ್ಟಿದ್ನಿ, ಬಟ್ ಅದು ಇಡಾಕೆಲ್ಲಿ ಪ್ರಾಪರಾಗಿ ಜಾಗ ಇರಲಿಲ್ಲ. ಹಿಂಗಾಗಿ ಇವರು ಕೇಳಿದಾಗ ಒಮ್ಮೆ ಬ್ಯಾಡ ಅದನ್ನ ಎಲ್ಲಿ ಇಡ್ತಿ ಅಂತ ಅಂತಿದ್ರು. ಬಟ್ ಈಗ ಪ್ರಾಪರ್ ಒಂದು ಸ್ಟುಡಿಯೋ ಆಗೈತಿ, ಅಲ್ಲಿ ಚಂದಂಗೆ ಹಿಂಗೆ ಡೆಕೋರೇಷನ್ ಪೀಸಸ್ ಈ ರೀತಿ ಆ್ಯಂಟಿಕ್ ಪೀಸಸ್ ಇಡಕ್ಕೆ ಜಾಗನೂ ಐತಿ. ಸೊ ಹಿಂಗಾಗಿ ತರ್ಸೀನಿ ನೋಡ್ರಿ, ಎಷ್ಟು ಕ್ಯೂಟ್ ಐತಲ್ಲ. ನಿಮಗೆ ವಿಡಿಯೋ ಒಳಗೆ ಒಂದು ಸ್ವಲ್ಪ ದೊಡ್ಡದು ಕಾಣ್ಸಕತ್ತಿರ್ಬೋದು, ಬಟ್ ಆ್ಯಕ್ಚುಲಿ ಇದು ಬರೀ ಒಂದು ಇಷ್ಟ ಒಂದು ಗೇನ್ ಐತಿ. ಮತ್ತು ಎಲ್ಲರಿಗಿಂತ ಮಜಾ ಅಂದ್ರೆ ಇದು ಪ್ಲೇ ಆಗ್ತೈತಿ. ಅಂದ್ರೆ ಇಲ್ಲಿ ಮ್ಯಾಲೇನ ದಾರ ಐತಲ್ಲ ಇದು ತಿರುಗ್ತೈತಿ, ಆಮೇಲೆ ಇಲ್ಲೇ ನಿಡಲ್ ಮ್ಯಾಲೆ ಕೆಳಗಾಗಿ ಸ್ಟಿಚಿಂಗ್ ಬೀಳ್ತೈತಿ. ಇದು ಒಂದು ಸ್ವಲ್ಪ ಹಿಂಗೆ ಬಟ್ಟಿ ಕೊಟ್ಟಾರ, ಆಮೇಲೆ ಪೆಡಲ್ನು ಮ್ಯಾಲೆ ಕೆಳಗೆ ಆಗ್ತೈತಿ, ತೋರಿಸ್ತೀನಿ. ಮತ್ತು ಇಲ್ಲಿ ಹಿಂಗೆ ಈ ರೀತಿ ಒಂದು ಡ್ರಾವರು ಕೊಟ್ಟಾರು.
ಕಾಣ್ಸಾತೈತೆ ಅಂತ ಅನ್ಕೊಳತ್ತೀನಿ. ಆಮೇಲೆ ಎಷ್ಟು ಚಂದ ಚಂದ ಕ್ಯೂಟ್ ಮಾಡ್ಯಾರ. ಇಲ್ಲೊಂದು ಕತ್ರಿ ಕೊಟ್ಟಾರು. ಆಮೇಲೆ ಇಲ್ಲಿ ಈ ರೀತಿ ಒಂದು ಪ್ಯಾಟರ್ನ್ ಅಂತ ಒಂದು ಶರ್ಟ್ ಮತ್ತು ಒಂದು ಫ್ರಾಕ್ ಪ್ಯಾಟರ್ನ್ ಕೊಟ್ಟಾರು. ಸೊ ಎಷ್ಟು ಕ್ಯೂಟ್ ಅನಿಸ್ತದಲ್ಲ ಇಂಥವು ಆಂಟಿಕ್ ಪೀಸಸ್ ನೋಡಾಕ. ನಂಗಂತೂ ಭಾಳ ಅಂದ್ರೆ ಭಾಳ ಲೈಕ್ ಆಗಿತ್ತು. ಎಷ್ಟು ದಿನ ಆಯಿತು ನಾನು ಇವ್ರಿಗೆ ಬೆನ್ನು ಹತ್ತಿದ್ನಿ, ನಂಗೆ ತರಿಸ್ಕೊಡ್ರಿ ನಂಗೆ ತರಿಸ್ಕೊಡ್ರಿ ಅಂತ. ಸೊ ಫೈನಲಿ ಬಂದೈತಿ, ತೋರಿಸ್ತೀನಿ ನಿಮಗೆ ಪ್ಲೇ ಮಾಡಿ. ಸೊ ನೋಡಿದ್ರಲ್ಲ ಎಷ್ಟು ಕ್ಯೂಟ್ ಐತಿ. ಇನ್ನು ಇದನ್ನು ನಾನು ಮ್ಯಾಲೆ ಸ್ಟುಡಿಯೋ ಒಳಗೆ ಇಟ್ಕೋತೀನಿ ಯಾವತ್ತಲೂ ನನ್ನ ಮುಂದೆ. ಇದು ನಮ್ಮ ಲೇಡೀಸ್ ಕ್ಲಬ್ ಚಾನಲ್ ಒಂಥರ ರೀಪ್ರೆಸೆಂಟ್ ಮಾಡುವ ಒಂದು ಆ್ಯಂಟಿಕ್ ಸ್ವಿಂಗ್ ಮಷಿನ್. ನೀವು ಹೆಂಗೆ ಅನಿಸ್ತು ಹೇಳ್ರಿ. ನಂಗಂತೂ ಭಾಳ ಅಂದ್ರೆ ಭಾಳ ಲೈಕ್ ಆಗೈತಿ. ಎಷ್ಟು ಕ್ಯೂಟ್ ಐತಲ್ಲ, ಇಂಥವು ಸಣ್ಣ ಸಣ್ಣ ಪೀಸಸ್ ನೋಡೋಕೆ ಭಾಳ ಮಸ್ತ್ ಅನಿಸ್ತೈತಿ. ಈಗ ಬಟ್ಟೆ ಮಡಿಸ್ಬೇಕು. ಎಷ್ಟಕ್ಕೂ ಬಟ್ಟೆಗಳಾಗ ನೋಡ್ರಪ್ಪ. ನಮ್ಮ ಚಿಕ್ಕುನ ಇದ್ರೊಳಗೆ ಒಂದು 50% ಚಿಕ್ಕುನು ಇರ್ತಾವೆ, 50% ನಮ್ಮ ಊರ್ ಮಂದಿ ಇರ್ತಾವೆ. ಇವೆಲ್ಲ ವಾಶ್ ಮಾಡಿದ್ದು ಬಟ್ಟೆ ಈಗ ಪಟ ಪಟ ಮಡಿಚಿಡ್ಬೇಕು. ಅದಕ್ಕಿಂತ ಫಸ್ಟ್ ನಿನ್ನೆ ಒಂದು ಸ್ವಲ್ಪ ನಾನು ಮುಗ್ಮಟ್ ತೆಗ್ದಿದ್ನಿ. ತೆಗ್ದಾಗಿಂದ ಒಂಥರ ಏನೋ ಮಿಸ್ಸಿಂಗ್ ಮಿಸ್ಸಿಂಗ್ ಅನ್ಸಕತ್ತೈತಿ. ಅದು ಹಾಕೊಳ್ಳೋ ರೂಢ ಇತ್ತಂದ್ರೆ ಒಂಥರ ಏನೋ ಮುಖ ಪ್ಲೇನ್ ಪ್ಲೇನ್ ಅನಿಸ್ತೈತಿ. ಹಿಂಗಾಗಿ ಫಸ್ಟ್ ಮುಗ್ಮಟ್ಟನ ಹಾಕೊಳ್ಳೋನು ಅಂತ ತೊಗೊಂಡು ಬಂದೀನಿ. ಮೊದ್ಲು ಏಕ್ದಮ್ ಇಟು ಕಾಳು ಐತದ, ಮತ್ತದು ಬಿತ್ತಂದ್ರೆ ದೊಡ್ಡ ಪ್ರಾಬ್ಲಮ್ ಹುಡ್ಕ್ಯಾಡೋದು. ಹಿಂಗಾಗಿ ಫಸ್ಟ್ ಮುಗ್ಮಟ್ಟು ಹಾಕೊಂಡು ಆಮೇಲೆ ನಾ ಬಟ್ಟೆ ಮಡಿಚರ ಆಯಿತು ಅಂತ ಹೇಳಿ ತೊಗೊಂಡು ಬಂದೀನಿ. ಫಸ್ಟ್ ಹಾಕೋತೀನಿ. ಹಾಕೊಳ್ಳೋ ರೂಢ ಇರಲಿಲ್ಲ ಅಂದ್ರೆ ಏನೂ ಅನ್ಸಂಗಿಲ್ಲ, ನಾರ್ಮಲ್ ಅನಿಸ್ತೈತಿ. ಬಟ್ ಹಾಕೊಳ್ಳೋ ರೂಢ ಇತ್ತಂದ್ರೆ ಮಾತ್ರ ಯಾವಾಗಾರ ತೆಗೆದ್ರ ಒಂಥರಾನ ಏನೋ ಒಂಥರ ಏನೋ ಏನೋ ಒಂಥರಾನ ವಿಚಿತ್ರ ಅನಿಸ್ತೈತಿ, ಒಂಥರ ಏನೋ ಮಿಸ್ಸಿಂಗ್ ಮಿಸ್ಸಿಂಗ್ ಅನಿಸ್ತೈತಿ. ಈಗ ನೋಡ್ರಿ ಹೆಂಗೆ ಅನ್ಸಾಕತ್ತು, ಮತ್ತು ಒಂಥರ ಆ ಹಲ್ಲುಕೊಳಗೆ ಚೇಂಜ್ ಅನಿಸ್ತೈತಲ್ಲ. ಅಷ್ಟು ಈಟ್ ಕಾಳ ಮೂಮೆಂಟ್ ಇರ್ತೈತಿ, ಬಟ್ ಎಷ್ಟು ಡಿಫ್ರೆನ್ಸ್ ಬೀಳ್ತೈತಿ. ವ್ಯಾಕ್ಸಿನೇಷನ್ ಮಾಡಿಸ್ಕೋಬೇಕಂತ ಬಂದ್ರ ಮಕ್ಕೊಂಡ ಬಿಟ್ಟು. ಅವ ಆ್ಯಕ್ಚುಲಿ ಅಲ್ಲಿ ಆ್ಯಕ್ಚುಲಿ ಅಲ್ಲಿ ನಡು ತಂಪ ಗಾಳಿ ಬರಾಕೈತ್ಲ, ಜೋ ಅನ್ಸಿದೆ.
ಮನ್ಯಾಗ ಎಷ್ಟು ಗುದ್ದಾಡ್ರು ಮನ್ಕೊಂಗಿಲ್ಲ ನೋಡ್ಲಾ. ಹೊರಗ್.
ಅದಾರ್ರಿ ಬರ್ತಾರ.
ನಾವ ಫಸ್ಟ್ ಇವತ್ತು
ವ್ಯಾಕ್ಸಿನೇಷನ್ ಮಾಡಿಸ್ಕೋಬೇಕ್ರಿ. ಇಷ್ಟೊತ್ತನ ಎಚ್ಚರಿದ್ದ ಇಲ್ಲಿ ಸಮೀಪ ಬರೋಣ ಮಕ್ಕೊಂಡ ಬಿಟ್ಟ. ಫೈಲ್ ಗಾಡ್ಯಾಗ ಐತಿ.
ತೊಗೊಂಬರ್ತೇನೆ.
ಹೇಳಕತ್ತ ಹೇಳೋ.
ಯಾವ?
ಮನುಷ್ಯ ಬಿಡ್ತೇನೆ ನೋಡು.
ಅದ ಅಲ್ಲ ನಂದು. ತಡಿ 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 ತಡಿ.
ಹ್ಮ್ ಹ್ಮ್ ಹ್ಮ್.
ಮನಿಗ ಎಲಿಫೆಂಟ್ ತಗೊಂಡೋಗುನ ನೋಡ, ಎಲಿಫೆಂಟ್ ತಗೊಂಡೋಗುನ.
ಕುಂಡ್ಸ್ ಕುಣಸ್ ಕುಣಸ್. ಹ್ಮ್ ಹ್ಮ್.
ಎಲಿಫೆಂಟ್ ಐತ್ ನೋಡಲ್ಲಿ. ಉಲ್ಲ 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 ರಾಜ, ಎಲಿಫೆಂಟ್ ಐತ್ ನೋಡಲ್ಲಿ, ಎಲಿಫೆಂಟ್ ಐತ್ ನೋಡ. ಉಲ್ಲ, ಹೋತ್ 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 ಹೋತ್, ಮುಗೀತು ಮುಗೀತು, ಹೋತ್ ಹೋತ್. ಜಸ್ಟ್ ಮನೆಗೆ ಬಂದು ರೀಚ್ ಆದ್ವಿ. ಚಿಕ್ಕನ್ ವ್ಯಾಕ್ಸಿನೇಷನ್ ಆಯಿತು. 15 ತಿಂಗಳದ ವ್ಯಾಕ್ಸಿನೇಷನ್ ಇತ್ತಿದು ಆ್ಯಕ್ಚುಲಿ.
MMR ಅಲ್ಲ, MMR.
ಹಾಂ, MMR Actually. ಹಂಗೆ ನೋಡ್ರಿ, ಈಗ ಅವಂಗ 17th month ನಡ್ದೈತಿ. ಬಟ್ ಅದ ನಡು ಅವನಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ. ಉರಿಯೋದು ಬಂದಾಗ ಅವರು ವ್ಯಾಕ್ಸಿನೇಷನ್ ಮಾಡಂಗಿಲ್ಲ, ಪ್ರಾಪರ್ ನಾರ್ಮಲ್ ಆರಾಮಾಗಿ ಇರಬೇಕು ಅಂದಾಗನ ಮಾಡ್ತಾರೆ. ಹಿಂಗಾಗಿ ಅದು ಪೋಸ್ಟ್ಪೋನ್ ಆಗಿತ್ತು. ಸೊ ಇವತ್ತು ಹೋಗುನು, ನಾಳೆ ಹೋಗುನು. ದಿನ ವಿನಯವ್ರಿಗೆ ಸಂಜೆಗೆ ಮೀಟಿಂಗ್ ಇರ್ತಿತ್ತು. ಹಿಂಗಾಗಿ ಅವ್ರದ್ದು ನಾವು ಯಾರ ಕಡೆ ತೋರಿಸ್ತೀವಿ ಅವ್ರು ಈವ್ನಿಂಗ್ ಅಷ್ಟೇ ಇರ್ತಾರೋ, ಆಮೇಲೆ ಮಾರ್ನಿಂಗ್ ಇರ್ತಾರೋ.
1 2 3.
ಸೊ ಹಿಂಗಾಗಿ ಹೋಗೋದಾಗ್ವತ್ತಾಗಿತ್ತು. ಫೈನಲಿ ಇವತ್ತು ಅವ್ರದ್ದು ಏನೂ ಕೆಲಸ ಇರಲಿಲ್ಲ, ಮೀಟಿಂಗ್ ಅದು ಇರಲಿಲ್ಲ.
ತೋ ದೂಸ್ ನಂಗೆ ಚಿಕ್ಕ ದೂಸ್ ನಂಗೆ
ಇವತ್ತೊಂದಿನ ಹಾಲಿಡೇ ಇತ್ತು. ಹಿಂಗಾಗಿ ನಡೀರಿ ಪಟ್ ಅಂತ ಈಗ ಹೋಗ್ಬರ್ನು ಅಂತ ಹೇಳಿ ಹೋಗಿ ಬಂದ್ವಿ.
ನಂಗೆ ದೂಸ್.
ಅಲ್ಲಿ ನೋಡ್ರಿ, ದವಾಖಾನಿಗೆ ಹೋಗ್ಬೇಕಂದ್ರೆ ಎಂಥ ಪರಿ ಗಾಢ ಮಕ್ಕೊಂಡಿದ್ದ. ಈಗ ನೋಡ್ರಿ. ಹಾ ರೀ, ನೋಡ್ಲಾ, ನೋಡ್ರಿ ಅದ.
ಮನಿಗ್ ಬರೋಣ ಹೆಸರಾಗ್ತಾನ, ಹೊರಗೆ ಬಂದ್ರೆ ನಿದ್ದೆ ಬರ್ತದ ಅವಂಗ.
ಬೈ the way, ನಮ್ಮ ಸಾನು ಹೋಗ್ಯಾಳು <laughs> ಸೂಟಿಗ. ನಮಗಂತೂ ಮನಿ ಪೂರಾ ಖಾಲಿ ಖಾಲಿ, ಪೂರಾ ಬಣ ಬಣ ಅನ್ಸಕತ್ತೈತಿ. ಇಲ್ಲಾದ್ರ ಅಕ್ಕಿ ಬರೇ ಮಮ್ಮಿ ಅಲ್ಲಿ ಬಾ, ಮಮ್ಮಿ ಇಲ್ಲಿ ಬಾ, ಮಮ್ಮಿ ಹಂಗೆ ಮಾಡು, ಮಮ್ಮಿ ಹಿಂಗೆ ಮಾಡು, ಪಪ್ಪ ಹಂಗೆ ಮಾಡು, ಪಪ್ಪ ಹಿಂಗೆ ಮಾಡು. ಹೌದಿಲ್ರಿ?
ಅದ್ರಾಗ ನಾ ಆಕಿಗ್ ದಿನ ಮನಗಿಸ್ತಿದ್ನಿ, ಸ್ಟೋರಿ ಹೇಳಿ ಮನಗ್ಸೋದು ತಪ್ಪಡಿಸೋದು ಮಾಡ್ತಿದ್ನಿ.
ಹಾಂ.
ಅದು ನಂದೊಂಥರ ಕೈ ಖಾಲಿ ಖಾಲಿ ಆಗತ್ತಿ. ದಿನ ರಾತ್ರಿ ಸುಮ್ಮ ಮಕ್ಕೊಂಡ್ಬಿಡೋದು, ಮೊಬೈಲ್ ನೋಡ್ಕೊಂಡ್ ಮಕ್ಕೋದಾಗತ್ತ ನಂಗೆ. ಇಲ್ಲಾಂದ್ರೆ ಅಕ್ಕಿ ಸಂಬಂಧ ನಾ ಜಲ್ದಿ ಮಕ್ಕೋಗತ್ತೈತಿ. ಈಗ ತಪ್ಪಿಡ್ ತಪ್ಪಿಡ್ ತಲೆ ಮಕ್ಕೊಂಡ್ಬಿಡೋದು.
ಆಮೇಲೆ ನಮ್ಮ ಚಿಕ್ಕುನು ಕರೆ ಹೇಳ್ಬೇಕಂದ್ರ ಹುಡ್ಕ್ಯಾಡ್ತಿರ್ತಾನ ಈಗ ಅಕ್ಕಿಗ. ಸಾನು ಅಕ್ಕ, ಸಾನು ಅಕ್ಕ ಎಲ್ಲದಾಳ ಚಿಕ್ಕು?
ಚಿಕ್ಕು ಸಣ್ಣಕ್ಕ ಎಲ್ಲಿದ್ದಾಳು?
ಚಿಕ್ಕು, ಸಾನು ಅಕ್ಕ ಎಲ್ಲದಾಳು?
ಎಲ್ಲದ ಸಣ್ಣಕ್ಕ?
ಎಲ್ಲ ಬೂಗ್ಯಾಳು.
ಅಲ್ಲೇ ಬೂ
ಇಲ್ಲಿ ಎಲ್ಲಾರ್ಗಿ ಹೇಳು, ಸಾನು ಅಕ್ಕ ಎಲ್ಲಿ ಹೋಗ್ಯಾಳು?
ಬೂ ಹೋಗ್ಯ ಸಣ್ಣಕ್ಕ. ಬೂ ಹೋಗ್ಯ, ಬೂ ಹೋಗ್ಯ.
ಬೂಗ್ಯಾಳು. ಸೊ ಪೂರಾ ನಮ್ದು ಕರೆ ಹೇಳ್ದಂದ್ರ ಕೈ ಖಾಲಿ ಆದವ್ರಗತ್ಲೆ. ಆಮೇಲೆ ಲಿಟ್ರಲಿ ಮನಿ ಇಟ್ಟು ಶಾಂತಿ, ಇಷ್ಟು ಶಾಂತಿ ಶಾಂತ ಆಗೈತ್ಲ, ಏನ್ ಹೇಳಿ.
ಹಿಂಗ ಹಿಂಗೊಮ್ಮೆ ಮಮ್ಮಿ ಪಪ್ಪ ಹಿಂಗ್ ಕರ್ದಂಗ ಅನಸ್ತತೆ.
ಯಾಕಂದ್ರೆ ನಮ್ಮ ಸಾನು 24 ತಾಸು ಅಷ್ಟು ಮಾತಾಡ್ತಾಳು. ಬರೀ ಸ್ಟೋರೀಸ್ ಹೇಳೋದು, ಹಂಗೆ ಹೇಳೋದು, ಹಿಂಗೆ ಹೇಳೋದು, ಚಿಕನ್ ಕಾಡ್ಸೋದು, ಚಿಕನ್ ಜೊತೆ ಆಟ ಆಡೋದು ಮಾಡ್ತಿರ್ತಾಳು. ಸೊ ಪೂರಾ ನಮ್ಮ ಮನೆ ಶಾಂತ ಆಗೈತಿ.
ಬಣ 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 ಆಗೈತಿ.
ಹಾಂ, ಬಣ ಬಣ ಆಗೈತೆ ಆ್ಯಕ್ಚುಲಿ, ಹೌದಲ್ಲ ರೀ?
ಖರೇನ.
ಸೊ ಚಲೋ, ಈಗ ಸ್ವಲ್ಪ ಫ್ರೆಶ್ ಆಗಬೇಕು. ಯಾಕೋ ಗೊತ್ತಿಲ್ಲ, ಇವತ್ತು ಭಾಳ ಕೆಟ್ಟ ನನ್ನ ತಲೆ ನುಸಾಗತೈತಿ, ಭಯಂಕರ ಹೈ ಲೆವೆಲ್ ನುಸಾಗತೈತಿ.
ಚಾವಿ ಕೊಡ್ತಾ.
ಇಲ್ಲಿ ಎರಡು ಹಿಂಗೆ ಒತ್ತಿ ಹಿಡಿಬೇಕನ್ನೋರ್ಗತ್ಲೆ ಆಗೈತಿ. ಚಲೋ ಫ್ರೆಶ್ ಆಗೋಣ. ಇಷ್ಟೊತ್ತನ ಆಟ ಆಡಿ ಜಸ್ಟ್ ಈಗ ಚಿಕ್ಕು ಮಲ್ಕೊಂಡ. ವ್ಯಾಕ್ಸಿನೇಷನ್ದಿಂದ ಬರೋಣ, ಚಿಕ್ಕುಗೆ ಮತ್ತು ಊಟದು ಮಾಡಿಸೋದಿತ್ತು. ಮನಿ ಹಾಲತ್ ನೋಡ್ರಿ ಯಾವ ಪರಿ ಆಗೈತಿ, ಸಾಮಾನೆಲ್ಲ ಹೆಂಗೆ ಬಿದ್ದಾಡವು. ಇಲ್ಲೇ ಕೂತು ಊಟ ಮಾಡ್ಸಿನಲ್ಲ, ಅವ್ನು ನಿದ್ದಿಗೆ ಬಂದಿದ್ದ ಭಾಳ ಕೆಟ್ಟ. ಹಿಂಗಾಗಿ ಜಲ್ದಿ ಮಲ್ಗಸಕ್ಕೆ ಕರ್ಕೊಂಡು ಹೋದ್ನಿ. ಕಿಚನ್ ಕಟ್ಟಿನೂ ಇನ್ನೂ ಎಲ್ಲ ಕ್ಲೀನ್ ಮಾಡ್ಬೇಕು ನಾನು, ಆಮೇಲೆ ಮಲ್ಕೋಬೇಕು. ಇವತ್ತು ಸ್ಯಾಟರ್ಡೇ ನೈಟ್ ನಾವು ಒಂದು ಮೂವಿ ನೋಡ್ತೀವಿ. ಆ್ಯಕ್ಚುಲಿ ನಮ್ಮ ಸಾನು ಇದ್ಲಂದ್ರೆ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ, ಆ ದಿನ ತಲೆ ಹಿಡಿಸಿರ್ತಾಳು. ಇವತ್ತು ಸ್ಯಾಟರ್ಡೇ ಮೂವಿ ನೈಟ್, ಇವತ್ತು ಸ್ಯಾಟರ್ಡೇ ಮೂವಿ ನೈಟ್ ಅಂತ. ಆ್ಯಕ್ಚುಲಿ ನಮ್ದೇನು ಪ್ಲ್ಯಾನ್ ಇರಲಿಲ್ಲ. ಈಗ ಜಸ್ಟ್ ಅಕ್ಕಿದ ನೆನಪು ತಗೊಂಡು ಮಾತಾಡುವಾಗನ ವಿನಯವ್ರು ಅಂದರು, ಅವ್ನು ಮಲ್ಗಿಸ್ ಬಾ, ಒಂದು ಯಾವ್ದಾರ ಮೂವಿ ನೋಡೋಣ ಅಂತ. ಯಾವ್ದು ನೋಡೋದೈತಿ?
ಖರೆ ಒಂದ್ OTT ನೋಡತ್ತೀನ ಈಗ. ಅಂದ್ರು ಒಂದ್ OTT ಅಲ್ಲ, 13 14 OTT ಅದಾವ ಜಿಯೋದಾಗ.
ಹಾಂ,
ಈಗ ಆಗಲೇ ಒಂದ್ ಅರ್ಧ ತಾಸ ಆತ್ ನೀ ಒಳಗ್ ಹೋದಾಗ ನೋಡತ್ತೀನಿ, ಯಾವ ಪಿಕ್ಚರ್ ನೋಡೋದು, ಇದು ಚಂದ ಐತಿ, ಇದು ಚಂದ ಐತಿ, ಇದು ಚಂದ ಐತಿ, ನೂರಾರು ಪಿಕ್ಚರ್ ಅದಾವ, ಮತ್ ಎಲ್ಲಾನು ಚಲೋದ ಅನಸ್ತತಿ.
ಹುಡ್ಕ್ಯಾಡಕ ಹುಡ್ಕ್ಯಾಡೋದ್ರ
ಅದ ಡಿಸೈಡ್ ಮಾಡಕ್ಕೆ ಅರ್ಧ ತಾಸ ಹೋಗ್ ನಂಗಿನ್ನ.
ಹುಡ್ಕ್ಯಾಡಕ ಒಂದು ತಾಸು ಕರೆಕ್ಟ್, ಹುಡ್ಕ್ಯಾಡಕ ಒಂದು ತಾಸು ಹೋಗ್ತತನ.
ಕರ್ನ ಎಟ್ಟದ ಪಿಕ್ಚರ್
ಮತ್ತು ನೀವೇನಂದ್ರಿ, ವಿಜಯ್ ರಾಘವೇಂದ್ರದ ಯಾವುದೋ ಒಂದು ಥ್ರಿಲ್ಲರ್ ಐತೆ ಅಂತಂದ್ರಲ್ಲ.
ಅದನ್ನ ಹುಡ್ಕ್ಯಾಡಕತ್ತೀನಿ. ಅದ್ ನೋಡ್ಕೋತ ಯಾವ್ದ್ರ ಬ್ಯಾರೆ ಬರ್ತೈತಿ ಒಮ್ಮೆ, ಹೇ ಇದು ಚಂದ ಐತೈತಿ, ಇದ್ ನೋಡುದು. ಅದ ಹತ್ತಾರ ಲೈಕ್ ಹೆಂಗ್ ಯೂಟ್ಯೂಬ್ದಾಗ ಸ್ಕ್ರೋಲ್ ಮಾಡ್ಕೊತ ಹೋಗ್ತಿಲ್ಲ, ಇದ್ರಾಗ ಹಂಗ ಐತಿ. ಈ ಪಿಕ್ಚರ್ ಕಿಂತ ಈ ಪಿಕ್ಚರ್, ಈ ಪಿಕ್ಚರ್ ಕಿಂತ ಈ ಪಿಕ್ಚರ್ ಅದು ಹೆಂಗ ಅನ್ಸದ ನನಗೆ.
ನೀವು ಹುಡ್ಕ್ಯಾಡ್ರಿ ಅನ್ಕನ ಎಲ್ಲ ಎತ್ತಿಟ್ಟು ಬರ್ತೇನೆ ಸಾಮಾನು, ಕಿಚನ್ ಕಟ್ಟಿದು ಕ್ಲೀನ್ ಮಾಡಿ ಬರ್ತೀನಿ.
ಹಾ.
ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನಿ. ಲೈಕ್ ಆಗಿತ್ತಂದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.